ಈ ಅಲ್ಲ ಬೈ, ರಾತ್ರಿ ಅವ್ರ ಅಮ್ಮನೇ ಕರೆದಿದ್ದು.
ಮನೇಲಿ ನಿಂತ್ಕೊಂಡಿನಿ ನಾನು, ಅವ್ರ ಅಮ್ಮ ಕರೆದ್ರು ನನಗೆ ಬಾ ಅಂತ. ಹೋದೆ ನಾನು. ನಾನು ಹೋದೆ, ಕರೆದ್ರು ನನಗೆ.
ಹಾಂ
ಎಲ್ಲಿದ್ದೀರಿ, ರೆಕಾರ್ಡಿಂಗ್ ಮಾಡ್ಕೊಳ್ರಿ ಬೇಕಿದ್ರೆ ಹೇಳ್ತೀನಿ ನಿಮಗೆ.
ಹಾಂ, ರೆಕಾರ್ಡಿಂಗೇ ಹೇಳಿ.
ನನಗೆ ಇದು ಮಾಡಿ ಕರೆದ್ರು ಅವರಮ್ಮ, ಬಾ ಇಲ್ಲಿ ಅಂತ. ನಾನು ಹೋದೆ.
ಹಾಂ
ಅವ್ರಿಗೆ ಏನಕ್ಕಂದೆ, ಅನು ಮಾತಾಡ್ತಾನಂತೆ ತಗ ಅಂದರು.
ಹಾಂ
ಕೇಳಿದೆ ನಾನು, ಅಣ್ಣ ಏನೋ ಅನು ಹೋಗಿದ್ದೇನೋ ಒಳಗೆ, ನಿನ್ನ ಶೆಡ್ಡಲ್ಲಿದ್ದೇನೋ, ನೀನು ಇದ್ದೇನೋ ದರ್ಶನ್ ಹೊಡಿಬೇಕಾರಂತ ಕೇಳಿದೆ. ಅಣ್ಣ ದೇವರಣ್ಣಗೆ ನಾವು ಒಳಗೆ ಹೋಗಿರಲಿಲ್ಲ, ನಾವು ಇಲ್ಲಿಂದ ಹೋದ್ವಿ, ಆಟೋದಲ್ಲಿ ಕರ್ಕೊಂಡು ಹೋದ್ರು, ಅಲ್ಲಿಂದ ಕಾರಲ್ಲಿ ಹೋದ್ವಿ. ಆ ಕಾರಲ್ಲಿ ಹೋದಾಗ ಅಲ್ಲಿ ಕರ್ಕೊಂಡು ಹೋದ್ರು, ಶೆಡ್ಡಿಂದ ಹೊರಗೆ ನಿಲ್ಸಿದ್ರು. ದರ್ಶನ್ ಕಾರ್ ಬಂತು, ನಾವು ಹೊರಗೆ ಇದ್ವಿ. ಒಂದು ಗಂಟೆ ಆದ್ಮೇಲೆ ಮತ್ತೆ ನಮಗೆ ಕರೆದು ಒಳಗಡೆ ಅಪ್ರೂವಲ್ ಆಗ್ತೀರಾ ಅಂತ ಕೇಳಿದ್ರು. ನಾವಿಲ್ಲ ಅಂತೇಳಿ ವಾಪಸ್ ಬಂದೋಣ, ದುಡ್ಡು ಕೊಡ್ತೀವಿ ಆಗ್ರಿ ಅಂದರು. ನಾವಿಲ್ಲ ಅಂತೇಳಿ ವಾಪಸ್ ಬಂದೋಣ ಅಂತಂದ ಅಷ್ಟೇ.
ಹಾಂ, ಶೆಡ್ ಒಳಗೆ ಮುಂಚೆ ಯಾರಾದರೂ ಇದ್ರ ಅಂತ ಏನಾದ್ರು?
ಅವ್ರು ಒಂದು ಐವತ್ತು ಜನ ಇದ್ರಂತಣ್ಣ ಮುಂಚೆನೆ, ಮುಂಚೆ ಒಂದು ಐವತ್ತು ಅರವತ್ತು ಜನ ಇದ್ರಂತೆ.
ಮುಂಚೆನೆ. ಹಾಂ ಹಾಂ,
ಇವ್ರಿಗೆ ಒಳಗೆ ಬಿಡಿಸ್ಕೊಳ್ಳಿ ಅಂತ ರಘುಗೂ ಅವನು ಸತ್ತೋದ್ರಲ್ಲ, ಅವ್ರಿಬ್ರು ಒಳಗೆ ಕರ್ಕೊಂಡಿದ್ದಾರೆ, ಇವ್ರನ್ನ ಹೊರಗೆ ನಿಲ್ಸಿದ್ದಾರೆ ಎಲ್ಲರನ್ನು.
ರೇಣುಕ. ಹಾಂ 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 ಹಾಂ
ಆಮೇಲೆ ಸತ್ತೋದಾದ್ಮೇಲೆ ಇವ್ರಿಗೆ ಒಳಗೆ ಕರ್ಸ್ಕೊಂಡು ಅಪ್ರೂವಲ್ ಆಗ್ರಿ ಅಂತ ಕೇಳಿದ್ದಾರೆ.
ಹಾಂ,
ಇವ್ರು ಬೇಡ ಅಂತೇಳಿ ಅವ್ರೇನೋ ಬಾಡಿಗೆ ದುಡ್ಡನ್ನ ಅದನ್ನ ಇಸ್ಕೊಂಡು ಬಂದಿದ್ದಾರೆ.
ದುಡ್ಡು ಗಿಡ್ಡು ಕೊಟ್ಟು ದುಡ್ಡು ಕೊಡ್ತೀವಿ ಅಂತ ಏನಾದ್ರು?
ದುಡ್ಡು ಕೊಡ್ತೀನಿ ಅಂತ ಹೇಳಿದ್ರಂತಣ್ಣ. ಎಷ್ಟು ಕೊಡ್ತೀನಿ ಅಂತ ಹೇಳಿಲ್ಲ, ದುಡ್ಡು ಕೊಡ್ತೀನಿ ಅಪ್ರೂವಲ್ ಆಗ್ರಿ ಅಂದ್ರಣ್ಣ, ನಾವು ಆಗಲಿಲ್ಲ ಅಂತ ಹೇಳಿದ್ರು
ಎಷ್ಟು? ಹಾಂ, ಇದು ಅದೆಲ್ಲ ಹೇಳಿದ್ಮೇಲೆ ಇನ್ನೇನು ಹೇಳಿದ್ರು ಅವರು ಆಮೇಲೆ?
ಅಷ್ಟೇ ಹೇಳಿದ್ದಣ್ಣ. ಅಣ್ಣ ಬಾ ಬಾ, ನಾನು ಅಂದೆ ಬಾರ, ನಾನು ಪರ್ಸ್ನಲಿ ಕರೆಸಿ ಸರೆಂಡರ್ ಹಾಕ್ಸ್ತೀನಿ ಮಾಡಿಸ್ತೀನಿ ಬಾ ಅಂದೆ.
ಹಾಂ ಹಾಂ,
ಹ್ಞೂ ಅಣ್ಣ ನಾಳೆ ಬಂದು ಸರೆಂಡರ್ ಆಗ್ತೀನಿ ಅಂತ ಹೇಳ್ದ. ಮತ್ತೆ ಒಂದು ಕಾಂಟ್ಯಾಕ್ಟ್ ನನಗೆ ಇವತ್ತು ಹೋಗಿ ಸರೆಂಡರ್ ಆಗಿದ್ದಾರೆ.
ಇವತ್ತು ಇವತ್ತು ಈ ಅಲ್ಲ ಬೈ, ರಾತ್ರಿ ಅವ್ರ ಅಮ್ಮನೇ ಕರೆದಿದ್ದು.
ಮನೇಲಿ ನಿಂತ್ಕೊಂಡಿನಿ ನಾನು, ಅವ್ರ ಅಮ್ಮ ಕರೆದ್ರು ನನಗೆ ಬಾ ಅಂತ. ಹೋದೆ ನಾನು.
ಈ ಕಡೆ.
ನಾನು ಹೋದೆ, ಕರೆದ್ರು ನನಗೆ.
ಹಾಂ
ಎಲ್ಲಿದ್ದೀರಿ, ರೆಕಾರ್ಡಿಂಗ್ ಮಾಡ್ಕೊಳ್ರಿ ಬೇಕಿದ್ರೆ ಹೇಳ್ತೀನಿ ನಿಮಗೆ.
ಹಾಂ, ರೆಕಾರ್ಡಿಂಗೇ ಹೇಳಿ.
ನನಗೆ ಇದು ಮಾಡಿ ಕರೆದ್ರು ಅವರಮ್ಮ, ಬಾ ಇಲ್ಲಿ ಅಂತ. ನಾನು ಹೋದೆ.
ಹಾಂ
ಅವ್ರಿಗೆ ಏನಕ್ಕಂದೆ, ಅನು ಮಾತಾಡ್ತಾನಂತೆ ತಗ ಅಂದರು.
ಹಾಂ
ಕೇಳಿದೆ ನಾನು, ಅಣ್ಣ ಏನೋ ಅನು ಹೋಗಿದ್ದೇನೋ ಒಳಗೆ, ನಿನ್ನ ಶೆಡ್ಡಲ್ಲಿದ್ದೇನೋ, ನೀನು ಇದ್ದೇನೋ ದರ್ಶನ್ ಹೊಡಿಬೇಕಾರಂತ ಕೇಳಿದೆ. ಅಣ್ಣ ದೇವರಣ್ಣಗೆ ನಾವು ಒಳಗೆ ಹೋಗಿರಲಿಲ್ಲ, ನಾವು ಇಲ್ಲಿಂದ ಹೋದ್ವಿ, ಆಟೋದಲ್ಲಿ ಕರ್ಕೊಂಡು ಹೋದ್ರು, ಅಲ್ಲಿಂದ ಕಾರಲ್ಲಿ ಹೋದ್ವಿ. ಆ ಕಾರಲ್ಲಿ ಹೋದಾಗ ಅಲ್ಲಿ ಕರ್ಕೊಂಡು ಹೋದ್ರು, ಶೆಡ್ಡಿಂದ ಹೊರಗೆ ನಿಲ್ಸಿದ್ರು. ದರ್ಶನ್ ಕಾರ್ ಬಂತು, ನಾವು ಹೊರಗೆ ಇದ್ವಿ. ಒಂದು ಗಂಟೆ ಆದ್ಮೇಲೆ ಮತ್ತೆ ನಮಗೆ ಕರೆದು ಒಳಗಡೆ ಅಪ್ರೂವಲ್ ಆಗ್ತೀರಾ ಅಂತ ಕೇಳಿದ್ರು. ನಾವಿಲ್ಲ ಅಂತೇಳಿ ವಾಪಸ್ ಬಂದೋಣ, ದುಡ್ಡು ಕೊಡ್ತೀವಿ ಆಗ್ರಿ ಅಂದರು. ನಾವಿಲ್ಲ ಅಂತೇಳಿ ವಾಪಸ್ ಬಂದೋಣ ಅಂತಂದ ಅಷ್ಟೇ.
ಹಾಂ, ಶೆಡ್ ಒಳಗೆ ಮುಂಚೆ ಯಾರಾದರೂ ಇದ್ರ ಅಂತ ಏನಾದ್ರು?
ಅವ್ರು ಒಂದು ಐವತ್ತು ಜನ ಇದ್ರಂತಣ್ಣ ಮುಂಚೆನೆ, ಮುಂಚೆ ಒಂದು ಐವತ್ತು ಅರವತ್ತು ಜನ ಇದ್ರಂತೆ.
ಮುಂಚೆನೆ. ಹಾಂ
ಇವ್ರಿಗೆ ಒಳಗೆ ಬಿಡಿಸ್ಕೊಳ್ಳಿ ಅಂತ ರಘುಗೂ ಅವನು ಸತ್ತೋದ್ರಲ್ಲ, ಅವ್ರಿಬ್ರು ಒಳಗೆ ಕರ್ಕೊಂಡಿದ್ದಾರೆ, ಇವ್ರನ್ನ ಹೊರಗೆ ನಿಲ್ಸಿದ್ದಾರೆ ಎಲ್ಲರನ್ನು.
ಹಾಂ, ರೇಣುಕ. ಹಾಂ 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 ಹಾಂ
ಆಮೇಲೆ ಸತ್ತೋದಾದ್ಮೇಲೆ ಇವ್ರಿಗೆ ಒಳಗೆ ಕರ್ಸ್ಕೊಂಡು ಅಪ್ರೂವಲ್ ಆಗ್ರಿ ಅಂತ ಕೇಳಿದ್ದಾರೆ.
ಹಾಂ,
ಇವ್ರು ಬೇಡ ಅಂತೇಳಿ ಅವ್ರೇನೋ ಬಾಡಿಗೆ ದುಡ್ಡನ್ನ ಅದನ್ನ ಇಸ್ಕೊಂಡು ಬಂದಿದ್ದಾರೆ.
ದುಡ್ಡು ಗಿಡ್ಡು ಕೊಟ್ಟು ದುಡ್ಡು ಕೊಡ್ತೀವಿ ಅಂತ ಏನಾದ್ರು?
ದುಡ್ಡು ಕೊಡ್ತೀನಿ ಅಂತ ಹೇಳಿದ್ರಂತಣ್ಣ. ಎಷ್ಟು ಕೊಡ್ತೀನಿ ಅಂತ ಹೇಳಿಲ್ಲ, ದುಡ್ಡು ಕೊಡ್ತೀನಿ ಅಪ್ರೂವಲ್ ಆಗ್ರಿ ಅಂದ್ರಣ್ಣ, ನಾವು.
ಎಷ್ಟು?